ಬರೀ ಶರಣಪ್ರಕಾಶ್ರವರು ಅಷ್ಟೇ ಅಲ್ಲ, ಈ ಸರ್ಕಾರದ ಬಹುತೇಕ ಮಂತ್ರಿಗಳು ಹೇಳ್ತಾ ಇದ್ದಾರೆ ಈ ಬಾಂಬು ಹೈ ಇಂಟೆನ್ಸಿಟಿ ಅಲ್ಲ, ಲೋ ಇಂಟೆನ್ಸಿಟಿ ಅಂತ ಹೇಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಆನಂತರ ಇದು ಸಿಲ್ಲಿ ಪಾಯಿಂಟ್ ಅಂತ ಹೇಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಇದು ಸರ್ಕಾರದ ಒಟ್ಟಾರೆ ಆಲೋಚನೆ ಎಂಥದ್ದು ಅಂತ ಹೇಳಲಿಕ್ಕೆ ಪ್ರಯತ್ನ ಪಡ್ತಿದೆ. ಅಂದರೆ ಸರ್ಕಾರ ಇವರುಗಳನ್ನು ಕಾಪಾಡಬೇಕು ಅನ್ನುವಂಥ ಸ್ಪಷ್ಟ ನಿರ್ಣಯವನ್ನು ಮಾಡಿದೆ. ಹೇಗೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರನ್ನ ಕಾಪಾಡುವಂಥ ಪ್ರಯತ್ನವನ್ನು ಸರ್ಕಾರ ಮಾಡಿತ್ತೋ ಅದೇ ರೀತಿ ಇಲ್ಲೂ ಕೂಡ ಬಾಂಬ್ ಬ್ಲಾಸ್ಟ್ ಮಾಡಲಿಕ್ಕೆ ಮಾಡಿದವ್ರನ್ನ ಪ್ರಯತ್ನ ಮಾಡ್ತಿದೆ. ಸಿದ್ದರಾಮಯ್ಯನವರು ಮೊದಲನೇ ದಿನನೇ ಹೇಳಿದ್ರು, ಇದರಲ್ಲಿ ದಯವಿಟ್ಟು ರಾಜಕೀಯ ಬೆರೆಸಬೇಡಿ, ನಾವೆಲ್ಲರೂ ಒಟ್ಟಾಗಿರಬೇಕಾದಂಥ ಪ್ರಸಂಗ ಅಂತ. ನಾನು ಸಿದ್ದರಾಮಯ್ಯನವ್ರನ್ನ ಈಗ ಅದೇ ರೀತಿ ಮತ್ತೆ ಕೇಳ್ಕೊಳ್ತಿದ್ದೀನಿ, ದಯಮಾಡಿ ಇದರಲ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅನ್ನ ತರಬೇಡಿ ಅಂತ ನಿಮ್ಮ ಶಾಸಕರಿಗೆ ಹೇಳಿ. ಇದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ನ ಸಂದರ್ಭ ಅಲ್ಲ. ಯಾರು ತಪ್ಪು ಮಾಡಿದ್ದಾರೋ ಅವರನ್ನ ನಾವೀಗ ಹುಡುಕಿ ಅವ್ರನ್ನ ಹೊಡಿಬೇಕಾದಂಥ ಅಗತ್ಯ ಇದೆ. ಈ ನೆಟ್ವರ್ಕ್ ಅನ್ನು ಭೇದಿಸಬೇಕಾದಂಥ ಅಗತ್ಯ ಇದೆ. ಯಾಕೆಂದ್ರೆ ಕರ್ನಾಟಕ ತುಂಬಾ ನೆಮ್ಮದಿಯ ನೆಮ್ಮದಿಯಿಂದ ಇದ್ದಂಥ ಸ್ಥಳ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಹೇಳ್ತಿದ್ರು ಕುವೆಂಪು ಅವರು, ಅದಕ್ಕೆ ತಕ್ಕಂತೆ ನಾವು ಬದುಕಿದ್ವಿ. ಆದರೆ ದುರಂತಕಾರಿ ಸಂಗತಿ, ಕಾಂಗ್ರೆಸ್ ಗವರ್ಮೆಂಟ್ ಬಂದ ನಂತರ ಈ ಥರದ ಪ್ರಯತ್ನಗಳಾಗ್ತಾ ಇವಿಲ್ಲ. ಇದಕ್ಕೆ ಕಡಿವಾಣ ಹಾಕದೆ ಹೋದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಈ ಗೌರವ ಘನತೆ ಏನಿದೆ ಅದನ್ನೆಲ್ಲ ಕಳ್ಕೊಳ್ಳುವಂಥ ಸಾಧ್ಯತೆಗಳಿವೆ. ಮೊದಲು ಈ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡಬೇಕಾಗಿದೆ ಅಂತ ಅನ್ಸುತ್ತೆ ನನಗೆ.
ಸರ್, ಈಗ ಬಿಗಿ ಭದ್ರತೆ ಪಾರ್ಲಿಮೆಂಟಲ್ಲಿ ಅಂತ ದೊಡ್ಡ ಇದು ಘಟನೆ ನಡೆದಿದೆ ಅಂತಂದು ಹೇಳಿದ್ದಾರೆ ಸರ್.
ಪಾರ್ಲಿಮೆಂಟಲ್ಲಿ ಘಟನೆ ನಡೆಯುವಾಗಲೂ ಕಾಂಗ್ರೆಸ್ಸೇ ಇತ್ತು. ಅದಾದ ನಂತರ ಈ ಥರದ ಘಟನೆಗಳನ್ನು ಮಾಡಲಿಕ್ಕೆ ಅವ್ರಿಗೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಸರಿಯಾಗಿ ಅದನ್ನು ಭೇದಿಸಿ ಎನ್ ಐ ಎನವರು ಈ ಥರದ ಚಟುವಟಿಕೆಗಳಿನ್ನಾಗದಂತೆ ತಡೆಯುವಂಥ ಪ್ರಯತ್ನ ಮಾಡ್ತಿದ್ರೆ, ಒಂದು ಇಡೀ ಸರ್ಕಾರ ಇವ್ರ ಬೆಂಬಲಕ್ಕೆ ನಿಲ್ಲೋದು ಮತ್ತೊಮ್ಮೆ ಈ ಥರದ ಪ್ರಕರಣಗಳು ಜಾಸ್ತಿ ಆಗಲಿಕ್ಕೆ ಕಾರಣವಾಗುತ್ತೆ. ಕರ್ನಾಟಕದಲ್ಲಿ ಯಾವತ್ತಾವತ್ತು ಕಳೆದ ಸಿದ್ದರಾಮಯ್ಯನವ್ರನ್ನ ಗೌರ್ಮೆಂಟ್ನಲ್ಲೂ ಕೂಡ ಈ ಥರದ ಅಪಸವ್ಯಗಳು ತುಂಬ ಕೇಳಿ ಬರ್ತಾ ಇತ್ತು. ಈಗ ಮತ್ತೊಮ್ಮೆ ಆ ಥರದ್ದು ಬರ್ತಾ ಇದೆ. ಈ ತುಷ್ಟೀಕರಣದ ರಾಜಕಾರಣವನ್ನು ಸಿದ್ದರಾಮಯ್ಯನವರು ಬಿಟ್ಟು ಸರಿಯಾಗಿರುವಂಥ ವ್ಯವಸ್ಥೆಯನ್ನು ಕರ್ನಾಟಕಕ್ಕೆ ರೂಪಿಸಿಕೊಡದೆ ಹೋದರೆ ಈ ಥರದ ಪ್ರಯತ್ನ ಇನ್ನೂ ಆಗತ್ತೆ ಅಂತ ನನಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.